ಅಭದ್ರತೆ ಕಾಡ್ತಾ ಇದೆ, ಗೌರವ ಇಲ್ಲ. ಈ ಗಲಾಟೆ ಆದ್ರೂ ಅಧ್ಯಕ್ಷರಲ್ಲೇ ಇದ್ರು ನಾವು ಬಂದಿಲ್ಲ ಅನ್ನೋ ಒಂದು ಅಧ್ಯಕ್ಷರು ನನಗೆ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತಾರೆ, ನನಗೆ ಗೊತ್ತಿಲ್ಲ, ಈಗ ನಾನು ಕ್ಷಮೆ ಕೇಳಿದ್ದೀನಿ ಅಂತ. ಗಲಾಟೆ ಏನಾಯ್ತು, ಈಗ ಏನಾಗಬೇಕು, ಈ ಪ್ರತಿಭಟನೆ ಉದ್ದೇಶ ಏನ್ ಹೇಳಕ್ ಇಷ್ಟಪಡ್ತೀನಿ?
ಏ ನಡು ಮಾತಾಡ್ಬೇಡ್ರಿ ಪ್ಲೀಸ್.
ಇಡೀ ಇಡೀ ಹಾನಗಲ್ ತಾಲೂಕಿನಾದ್ಯಂತ ಈ ಪಕ್ಷಪಾತ ಅನ್ನೋಂಥದ್ದು ಹೆಚ್ಚಿನ ಮಟ್ಟದ ನಡೀತಾ ಇದೆ. ಅದರಲ್ಲಿ ಅಕ್ಕಿಲೂರು ಗ್ರಾಮದಲ್ಲಿ ನಡೆದಂಥ ಘಟನೆ ಮಹಿಳೆಯರಿಗೆ ಏನು ಅಗೌರವ ಆಗೈತಲ್ಲ, ಭಾಳ ನೋವಿನ ಸಂಗತಿ ಐತಿ. ಹಾನಗಲ್ ತಾಲೂಕಿನಾದ್ಯಂತ ಒಟ್ಟಾರೆ ಈ ಗ್ರಾಮ ಪಂಚಾಯಿತಿಯಲ್ಲಿ ಪಕ್ಷ ಅನ್ನೋಂಥದ್ದು ಇರಂಗಿಲ್ಲ. ಆದರೂ ಸಹಿತ ಬಿ ಜೆ ಪಿ ಬೆಂಬಲಿತ ಮತ್ತು ಕಾಂಗ್ರೆಸ್ ಬೆಂಬಲಿತ ಅನ್ನೋಂಥ ಒಂದು ಶಬ್ದ ಓಡಾಡ್ತಿರ್ತೈತಿ. ಆ ಹಿನ್ನೆಲೆಯಲ್ಲಿ ಗುಂಪುಗಳಾಗಿ ಕನ್ವರ್ಟ್ ಆಗಿಬಿಟ್ಟವು. ಈಗ ಕಾಂಗ್ರೆಸ್ ಎಮ್ ಎಲ್ ಎ ಅವರು ಮಾನೆಯವರು ಇರೋದ್ರಿಂದ ಇಲ್ಲಿ ಒತ್ ಹೆಚ್ಚಿನ ಎತ್ ಒತ್ತು ಇವ್ರು ಏನೋ ಒಂದು ಹೋರಾಟ ಮಾಡಿದ್ರು ಯಾವುದೇ ಬೆಂಬಲ ಸಿಗಂಗಿಲ್ಲ. ಮತ್ತು ಇಲ್ಲಿ ಏನು ಆಡಳಿತ ಮಾಡೋಕ್ಕೂ ಅವರ ಗ್ರಾಮದಲ್ಲಿರ್ತಕ್ಕಂಥ ಗ್ರಾಮ ಸ್ವರಾಜ ಅವ್ರ ಕೈಯಾಗಿರ್ತೈತಿ. ಸ್ವತಃ ಅವ್ರ ಸರ್ಕಾರ, ಗ್ರಾಮ ಸರ್ಕಾರ ಅನ್ನೋಂಥದ್ದು ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಅಧ್ಯಕ್ಷರ ಮೇಲೆ ಇರ್ತೈತಿ. ಇಲ್ಲಿ ಏನು ಅನ್ಯಾಯ ಆದರೂ ಸಹಿತ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇರ್ತಾರೆ ಮತ್ತು ಇವರು ಇರ್ತಾರೆ, ಅದ್ರ ಮೂಲಕ ಹೋಗ್ಬೇಕು ಹೊರತು ಹಸ್ತಕ್ಷೇಪ ಅವರು ಎಮ್ ಎಲ್ ಎರಾದಂಥವ್ರು ಸಹಿತ ಇಲ್ಲಿ ಮಾಡಬಾರ್ದು. ಇಡೀ ತಾಲೂಕಿನಾದ್ಯಂತ ಈ ಗ್ರಾಮ ಪಂಚಾಯತಿಯಲ್ಲಿ ಹಸ್ತಕ್ಷೇಪ ಎಮ್ ಎಲ್ ಎ ಅವ್ರದ್ದು ಆಗ್ತಾಯಿದೆ. ಆ ಕಾರಣದಿಂದನೇ ಇಲ್ಲಿ ಇವ್ರಿಗೆ ಯಾವುದೇ ರೀತಿಯ ಸಪೋರ್ಟಾಗಿ ಸಿಗ್ತಾಯಿಲ್ಲ. ಇವತ್ತಿದಾದಂಥ ಅನ್ಯಾಯ ದೊಡ್ಡ ಅನ್ಯಾಯ. ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಏನು ಭ್ರಷ್ಟಾಚಾರ ಮಾಡಿದಾರೆ ಅದ್ರ ಬಗ್ಗೆ ದಾಖಲೆಗಳನ್ನು ಸಹಿತ ಸಿಕ್ಕಾಪಟ್ಟೆ ಅದಾವು. ಈಗ ನಮ್ಮ ಗುರಿ ಇವರೆಲ್ಲರಿಗೂ ಸಹಿತ
ಅವರ ಪೂರ್ತಿ ಹೆಸರು, ಅಭಿವೃದ್ಧಿ ಅಧಿಕಾರಿ ಪೂರ್ತಿ ಹೆಸರು.
ಈಗ ಕುಮಾರ್ ಮಕ್ರೋಳಿ ಅಂತೇಳಿ
ಕುಮಾರ್ ಮಕರೋಳಿ ಈಗಾಲ ಒಮ್ಮೆ ಲೋಕಾಯುಕ್ತದಾಗ ಸಿಲುಕಿ ಶಿಕ್ಷೆ ಅನುಭವಿಸಿ ಬಂದಾರ.
ಅದ ಸಾಕಷ್ಟು ದಾಖಲಾತಿಗಳು ಸಹಿತ ಅದಾವು. ಇವು ನಮ್ಮ ಹೋರಾಟ ಏನಪ್ಪ ಅಂತಂದ್ರೆ ಆ ಅಭಿವೃದ್ಧಿ ಅಧಿಕಾರಿ ಶೀಘ್ರವೇ ಸಸ್ಪೆಂಡ್ ಆಗ್ಬೇಕು. ಅಷ್ಟಲ್ದ ಇವ್ರಿಗೆ ನ್ಯಾಯ ಸಿಗ್ಬೇಕು. ಅವ್ರಿಗೇನು ಅವಮಾನ ಆಗೈತಿ, ಅವ್ರಿಗೇನು ಅವಮಾನ ಆಗೈತಿ, ಯಾರು ಅವಮಾನ ಮಾಡ್ರ ಅವ್ರು ಸ್ವಯಂ ಪ್ರೇರಿತವಾಗಿ ಬಂದು ದಯವಿಟ್ಟು ಇಲ್ಲಿ, ಯಾಕಂತಂದ್ರೆ ನಾವು ಅವ್ರಿವ್ರಂದ ಮಹಿಳೆಯರು ಅಂತಂತೇಳಿ ಒಂದು ಯೋಚನೆ ಮಾಡಿ ಮಹಿಳಾ ಸದಸ್ಯರಿಗೆ ಗೌರವ ಸಿಗೋ ರೀತಿ ಒಳಗೆ ಅವ್ರು ಬಂದು ಅಲ್ಲಿ ಕ್ಷಮೆ ಯಾಚಿಸ್ಬೇಕು ಅಂತೇಳಿ ತಿಳ್ಸೋಕೆ ಇಚ್ಛೆಪಡ್ತೇನೆ.
ನಿಮ್ಮ ಪೂರ್ತಿ ಹೆಸರು.